ಕರ್ನಾಟಕದಿಂದ ಪ್ರಧಾನಿ ಆಗುವಂತ ಪ್ರಬಲ ಆಕಾಂಕ್ಷಿ ಸರ್, ಪ್ರಬಲ ಆಕಾಂಕ್ಷಿಗಳು ಯಾರು ಇದ್ದಾರೆ ಸರ್ ಪ್ರಧಾನಿ ಆಗೋರು ಕರ್ನಾಟಕದಲ್ಲಿ?
ಆ?
ಸರ್, ಮೋದಿ ಅವರಿಗೆ ಒಂದು ಲೆಟರ್ ಬರೆದಿದ್ರಲ್ಲ ಸರ್ ನೀವು, ಎರಡನೇ ಬಾರಿ ಬಂದಿರಲ್ಲ.
ಆಮೇಲೆ ನಾನು ಮೀಟ್ the ಪ್ರೆಸ್ನಲ್ಲಿ ಹೇಳುವಾಗ ನಮ್ಮ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು, ರವೀಂದ್ರ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು. ಏನಪ್ಪಾ ಅಂತಂದ್ರೆ, ನಾನು ಚೀಫ್ ಪ್ರೈಮ್ ಮಿನಿಸ್ಟರ್ ಆಗ್ತೀರಾ ಅಂತ. ನಾನು ಆಗೋದಿಲ್ಲ, ನಾನು ಕೇಂದ್ರ ಸರ್ಕಾರದಿಂದ. ಅದು ಕರ್ನಾಟಕದಿಂದ ಯಾರೂ ಆಗಲ್ಲ ಅಂತ ಬಂದ್ಬಿಟ್ಟಿದೆಯಲ್ಲ, it is not correct. ನಾನು ಅದು ಹೇಳೇ ಇಲ್ಲ, ಕರ್ನಾಟಕದಿಂದ ಯಾರೂ ಆಗಲ್ಲ ಅಂತ ಹೇಳಿಲ್ಲ. ಆದ್ರೆ ನಾನು ಆಗಲ್ಲ ಅಂತ ಹೇಳಿದ್ದೆ.
ಬಟ್ ಬಟ್ ಕರ್ನಾಟಕದ ಸಮರ್ಥ ಸರ್
ಅವ್ರು ನಿಮ್ಮನ್ನೇ ಕುರ್ತು ಕೇಳಿದ್ದು, ನಿಮ್ಮನ್ನೇ ಕುರ್ತು ಕೇಳಿದ್ದು, ನಿಮ್ಗೆ ಅವಕಾಶ ಪ್ರಶ್ನೆನೂ ಸರಿ ಇತ್ತು, ಉತ್ತರನೂ ಸರಿ ಇತ್ತು, ಬಟ್ ಮಿಸ್ರೆಪ್ರೆಸೆಂಟೇಷನ್ ಯಾಕಾಯ್ತು?
ಆ? ನನ್- ಅದ್ ಮತ್ತೆ ಕೆಲವು ಪತ್ರಿಕೆಗಳಲ್ಲಿ ಆ ಥರ ವರದಿ ಆಗ್ಬಿಟ್ಟದೆ, ಕರ್ನಾಟಕದಿಂದ ಯಾರೂ ಆಗಲ್ಲ.
ಸರ್ ಬಟ್ ಕರ್ನಾಟಕದಲ್ಲಿ ಸ- ಸಮರ್ಥರು ಇದ್ದಾರಲ್ವ ಸರ್?
ಆ?
ಪ್ರಧಾನಿ ಆಗೋದಕ್ಕೆ ಸಮರ್ಥರು ಇದ್ದಾರಲ್ವ ಸರ್ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿರೋರು ಸರ್ ಈಗ
ಯಾರು? ಬೇಕಾದಷ್ಟು ಜನ ಇದ್ದಾರೆ. ಕರ್ನಾಟಕದಿಂದ ಪ್ರಧಾನಿ ಆಗ್ತಕ್ಕಂಥವ್ರು ಬಹಳ ಸಮರ್ಥರಿದ್ದಾರೆ.
ಸರ್, ಈಗ ಪ್ರಧಾನಿ ಹುದ್ದೆ.